India Pakistan ಮ್ಯಾಚ್ ಅಂತ ಅಂದ್ರೆ ಅದು ಕೇವಲ ಮ್ಯಾಚ್ ಅಲ್ಲ, ಯುದ್ಧ, ಮಹಾಯುದ್ಧ. ಬಾರ್ಡರ್ ಅಲ್ಲಿ ಹೇಗೆ ಯೋಧರು ಯುದ್ಧ ಮಾಡ್ತಾರೆ, ಅದೇ ರೀತಿಯಾಗಿ ನಮ್ಮ ಕ್ರಿಕೆಟ್ ಪ್ಲೇಯರ್ಸ್ಗಳು ಕ್ರೀಡಾಂಗಣದಲ್ಲಿ ನಿಂತ್ಕೊಂಡು ಪರಸ್ಪರ ಯುದ್ಧ ಮಾಡೋದು. ಯಾಕಂತಂದ್ರೆ Pakistan ಮತ್ತೆ India ಮ್ಯಾಚ್ ಅನ್ನ ಜನ ಅಷ್ಟು ಇಷ್ಟಪಟ್ಟು ನೋಡ್ತಾರೆ, ಅಷ್ಟು ಕ್ಯೂರಿಯಾಸಿಟಿಯಿಂದ ನೋಡ್ತಾರೆ. ಅದಕ್ಕೆ ಆ ರೀತಿಯಾದಂತ ಒಂದು ಕ್ರೇಜ್ ಇದೆ. ಬಟ್ ಏಪ್ರಿಲ್ 22ನೇ ತಾರೀಕು ನಡೆದಂತಹ ಪಹಲ್ಗಾಮ್ ದಾಳಿಯ ಬಳಿಕ ನಡೀತಾ ಇರುವಂತಹ Asia Cup 2025 T20 match ಏನಿದೆ, ಇವತ್ತು ಭಾರತ ಮತ್ತು Pakistan ಮುಖಾಮುಖಿ ಆಗ್ತಾ ಇದೆ. ಒಂದು ಕಡೆ ಇದಕ್ಕೆ ಕ್ರಿಕೆಟ್ ಪ್ರೇಮಿಗಳು ಹೇಳ್ತಾ ಇರುವಂತದ್ದು, ಈ ಸಲ ಈ ತರದ ಮ್ಯಾಚ್ ಆಡಬಾರ್ದು, Pakistan ದ ಸಿನಿಮಾಗಳನ್ನ ಬ್ಯಾನ್ ಮಾಡಿದೀರಾ, ಆಮೇಲೆ Pakistan ಕ್ಕೆ ಸಂಬಂಧಪಟ್ಟಂತ ಎಲ್ಲಾ ವಿಚಾರಗಳನ್ನು ಬ್ಯಾನ್ ಮಾಡಿದೀರಾ, ಆದ್ರೆ ಕ್ರಿಕೆಟ್ ವಿಚಾರದಲ್ಲಿ ಯಾಕೆ ಅಂತ. ಬಟ್ ಇನ್ನೊಂದಷ್ಟು ಮಂದಿ ಹೇಳ್ತಾ ಇರೋದು ಇಲ್ಲ, ಭಾರತ ಮತ್ತು Pakistan ದ ನಡುವೆ ಇರುವಂತ ವಿಚಾರವನ್ನ ಕ್ರಿಕೆಟ್ಗೆ ತಗೊಂಡು ಬಂದು ಅದನ್ನ ಅಪ್ಲೈ ಮಾಡೋದು ಬೇಡ ಅಂತೇಳಿ ಈ ತರದ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. ಬಟ್ ಇವತ್ತು ಭಾರತ ಮತ್ತು Pakistan ದ ಏಷ್ಯಾ ಕಪ್ ಪಂದ್ಯಕ್ಕೆ ಪಹಲ್ಗಾಮ್ ಸಂತ್ರಸ್ತರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂತಂದ್ರೆ ಯಾವಾಗ ಉಗ್ರ ದಾಳಿ ನಡೆಯುತ್ತೆ, ಅದಾದ ಮೇಲೆ ಭಾರತ Pakistan ದ ವಿರುದ್ಧ ರಾಜತಾಂತ್ರಿಕ ನಿಲುವುಗಳನ್ನ ಕೈಗೊಂಡಿತ್ತು. ಅದರಲ್ಲಿ ಆ ಸಂದರ್ಭದಲ್ಲಿ ನೀರು ಮತ್ತು ರಕ್ತ ಒಟ್ಟಿಗೆ ಹರಿಯೋದಿಲ್ಲ ಅನ್ನುವಂತ ಖಡಕ್ ಸಂದೇಶವನ್ನ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಕೊಟ್ಟಿದ್ರು. ಆದ್ರೆ ಇವತ್ತು ನಡೀತಾ ಇರುವಂತಹ ಈ ಭಾರತ ಮತ್ತು Pakistan ಮ್ಯಾಚ್ ನ ಕ್ರೇಜ್ ಹೇಗಿದೆ, ಕ್ರಿಕೆಟ್ ಅಭಿಮಾನಿಗಳು ಏನ್ ಹೇಳ್ತಾರೆ, ಇದೇ ಈ ಹೊತ್ತಿನ ವಿಶೇಷ ಕ್ರಿಕೆಟ್ ಯುದ್ಧ, ಜೈ ಹೋ India. S, Bharat Pak Asia Cup ಪಂದ್ಯಕ್ಕೆ ಪಹಲ್ಗಾಮ್ ಸಂತ್ರಸ್ತರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನೀರು ರಕ್ತ ಒಟ್ಟಿಗೆ ಹರಿಯೋದಿಲ್ಲ ಅಂತ ಪ್ರಧಾನಿಗೆ ಕ್ರಿಕೆಟ್ಗೆ ಯಾಕೆ ಪರ್ಮಿಷನ್ ಕೊಟ್ರು ಅನ್ನುವಂತ ಪ್ರಶ್ನೆಗಳು ಕೇಳಿ ಬರ್ತಾ ಇದೆ. ನೀರು ರಕ್ತ ಒಟ್ಟಿಗೆ ಹರಿಯೋದಿಲ್ಲ ಅಂತ ಹೇಳಿದ್ರಲ್ಲ, ಈಗ ಯಾಕೆ ಕ್ರಿಕೆಟ್ಗೆ ಅನುಮತಿ ಕೊಟ್ಟಿದ್ದೀರಿ ಅನ್ನುವಂತ ಪ್ರಶ್ನೆಗಳು ದಟ್ಟವಾಗಿ ಕೇಳಿ ಬರ್ತಾ ಇದೆ.
ಪಹಲ್ಗಾಮ್ ಅಟ್ಯಾಕ್ ಆದ ನಂತರದಲ್ಲಿ ಒಂದಷ್ಟು ಬೆಳವಣಿಗೆಗಳಾಗತ್ತೆ. ಈಗ ಆ ಒಂದು ಟೆರರ್ ಅಟ್ಯಾಕ್ ಆದ್ಮೇಲೆ ನಡೀತಾ ಇರುವಂತಹ ಮೊಟ್ಟ ಮೊದಲ ಮ್ಯಾಚ್ ಇದು, ಅದು India ವರ್ಸಸ್ Pakistan. ನೀರು ಮತ್ತು ರಕ್ತ ಒಟ್ಟಿಗೆ ಹರಿಯೋದಿಲ್ಲ ಅಂತ ಪ್ರಧಾನಿಗಳು ಹೇಳಿದ್ರಲ್ಲ, ಕ್ರಿಕೆಟ್ ಯಾಕೆ ಪರ್ಮಿಷನ್ ಕೊಟ್ರಿ? ಬಿಸಿಸಿಐ ಅಧ್ಯಕ್ಷ ಕಾರ್ಯದರ್ಶಿ ಗೈರು, ಪ್ರೇಕ್ಷಕರು ನೋಡಿದ್ರೆ ಓಕೆನಾ ಅನ್ನುವಂತ ಪ್ರಶ್ನೆಗಳು ಕೇಳಿ ಬರ್ತಾ ಇದೆ. ಏಷ್ಯಾ ಕಪ್ ಪಂದ್ಯವನ್ನ ಭಾರತ ಬಹಿಷ್ಕರಿಸಬೇಕು ಅನ್ನುವಂತಹ ಆಗ್ರಹ ಕೂಡ ಹೆಚ್ಚಾಗ್ತಾ ಇದೆ. ಭಾರತ ಪಾಕ್ ಪಂದ್ಯಕ್ಕೆ ಧವನ್, ಹರ್ಭಜನ್ ಸಿಂಗ್ ಕ್ರಿಕೆಟಿಗರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆಪರೇಷನ್ ಸಿಂಧೂರದ ಬಳಿಕ ನಡೀತಾ ಇರುವಂತಹ ಭಾರತ ಪಾಕ್ನ ಮ್ಯಾಚ್ ಇದು. ಪಾಕ್ ಕಲಾವಿದರ ಸಿನಿಮಾವನ್ನ ನೀವು ಬ್ಯಾನ್ ಮಾಡಿದ್ರಿ, ಓಕೆ, ನಮಗೆ ಖುಷಿ ಇದೆ. ಕ್ರಿಕೆಟ್ಗೆ ಯಾಕೆ ವಿರೋಧ ಇಲ್ಲ ಅನ್ನುವಂತ ಪ್ರಶ್ನೆಗಳು ಕೇಳಿ ಬರ್ತಾ ಇದೆ. ನೋಡಿ, ಬಾಯ್ಕಾಟ್ ಈ ಮ್ಯಾಚ್ ಅನ್ನ ಯಾವುದೇ ಕಾರಣಕ್ಕೂ ನೋಡಬಾರ್ದು. ಅದಕ್ಕೆ ಕಾರಣ ನಾ ಹೇಳ್ತಾ ಇದ್ದೆ, ಏಪ್ರಿಲ್ 22ನೇ ತಾರೀಕು ಪ್ರವಾಸಿಗರ ಮೇಲೆ ನಡೆದಂತಹ ಉಗ್ರರ ದಾಳಿ, ಅದರ ಬಳಿಕ ಭಾರತ ಆ ಒಂದು ದಾಳಿಗೆ ಪ್ರತೀಕಾರವಾಗಿ ಆಪರೇಷನ್ ಸಿಂಧೂರನ್ನ ಕೂಡ ನಡೆಸ್ತು. ಬಟ್ ಸಿನಿಮಾಗಳನ್ನ ಬ್ಯಾನ್ ಮಾಡಿದ್ರಿ, Pakistan ಕ್ಕೆ ಸಂಬಂಧಪಟ್ಟಂತ ನೀರು ಹರಿಯೋದನ್ನ ಸ್ಟಾಪ್ ಮಾಡಿದ್ರಿ, ಬಾರ್ಡರ್ಗಳನ್ನೆಲ್ಲ ಕ್ಲೋಸ್ ಮಾಡಿದ್ರಿ, ಭಾರತದಲ್ಲಿರುವಂತ Pakistan ಗಳನ್ನ ತಮ್ಮ ದೇಶಕ್ಕೆ ವಾಪಸ್ ಕಳಿಸುವಂತ ಕೆಲಸ ಮಾಡಿದ್ರಿ, ಅವರ ಸಿನಿಮಾಗಳು, ಪ್ರತಿಯೊಂದು ವಿಚಾರ, ಸೋಷಿಯಲ್ ಪ್ಲಾಟ್ಫಾರ್ಮ್ ಇದೆಲ್ಲ ಆಯ್ತು. ಬಟ್ ಕ್ರಿಕೆಟ್ ವಿಚಾರಕ್ಕೆ ಯಾಕೆ ವಿರೋಧ ಮಾಡ್ತಾ ಇಲ್ಲ ನೀವು? ಯಾಕೆ ಇದನ್ನ ಬಾಯ್ಕಾಟ್ ಮಾಡಬಾರ್ದು ಅನ್ನುವಂತ ಅಭಿಯಾನ ಕೂಡ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಇಂಡೋ ಪಾಕ್ ಪಂದ್ಯಕ್ಕೆ ಪಹಲ್ಗಾಮ್ ಅಟ್ಯಾಕ್ ಸಂತ್ರಸ್ತೆಯ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಆಟಗಾರರಿಗೆ ಬಿಸಿಸಿಐ ಗನ್ ಪಾಯಿಂಟ್ ಇಟ್ಟು ಆಟ ಆಡಿಸ್ತಾ ಇದೆಯಾ? ನಿಮಗೇನಾದ್ರೂ ಆ ತರದ ಬೆದರಿಕೆ ಇದೆಯಾ? ಪಾಕ್ ವಿರುದ್ಧ ಪಂದ್ಯದ ದುಡ್ಡಿನ ಮೇಲಷ್ಟೇ ಬಿಸಿಸಿಐಗೆ ಪ್ರೀತಿ ಇದೆ, ದೇಶದ ಮೇಲೆ ಪ್ರೀತಿ ಯಾಕಿಲ್ಲ ಅಂತ ಐಶಾನ್ಯ ದ್ವಿವೇದಿಯವರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಮತ್ತೊಂದ್ ಕಡೆ ಭಾರತ Pakistan ದ ಕ್ರಿಕೆಟ್ ಮ್ಯಾಚ್ ಅನ್ನ ನೋಡಬೇಡಿ, ಎಲ್ಲರೂ ಬಹಿಷ್ಕರಿಸಿ ಅಂತ ಕರೆ ಕೊಟ್ಟಿದ್ದಾರೆ ಐಶಾನ್ಯ ದ್ವಿವೇದಿಯವರು.
बीसीसीआई को इस चीज़ को एक्सेप्ट ही नहीं करना चाहिए था कि Pakistan के साथ मैच India करे। ये बहुत बड़ी हमारे ही देश में लोग गलती कर रहे हैं इस चीज़ को एक्सेप्ट करके। बीसीसीआई की इमोशंस मुझे लगता है ही नहीं उन 26 परिवार की तरफ। वो 26 परिवार, उसके बाद ऑपरेशन सिंदूर में मारे गए जवान, इन सब की मौत आपके लिए कोई फर्क नहीं है, इन सब की शहादत आपके लिए कोई मत वैल्यू नहीं रखती। शायद इसलिए क्योंकि आपके घर से कोई नहीं गया, बीसीसीआई के जितने भी लोग हैं उनकी फैमिली से कोई नहीं गया, इसलिए कोई नहीं बोल रहा, शायद इसलिए कोई रिएक्शन नहीं दे रहा। दूसरी चीज, ये क्रिकेटर्स हमारे कहाँ सो रहे हैं? सबसे ज्यादा अगर बोला जाता है कि नेशनैलिटी है किसी में तो क्रिकेटर्स में होती है, जितना मैंने सुना है, जितना मैंने समझा है। इसीलिए क्रिकेट को एक नेशनल गेम की तरह देखा जाता है, जबकि हॉकी हमारा नेशनल गेम है। उसके बाद एक भी क्रिकेटर, एक दो के अलावा क्रिकेटर्स आए नहीं हैं ये बोलने कि नहीं हमें India Pakistan का मैच बायकॉट करना है, हम Pakistan के साथ नहीं खेलना चाहते। आप स्टैंड लो ना, बीसीसीआई की इतनी हिम्मत थोड़ी ना है कि आपके ऊपर बंदूक रख के आपको गेम खिलवा देगी। आप स्टैंड लीजिए अपने देश के लिए, वो भी नहीं ले रहे हैं। उसके बाद मैं ये लोगों से, आप सबसे, जो स्पॉन्सर्स इस गेम को स्पॉन्सर कर रहे हैं, जो न्यूज, जो टीवी चैनल, सोनी चैनल इसको दिखा रहा है, मैं उन सबसे पूछना चाहती हूँ, आपके अंदर इंसानियत, आपके अंदर आपके 26 लोगों के लिए जो नेशनैलिटी है वो खत्म हो चुकी है, क्योंकि स्पॉन्सर्स तो मिल ही गए इन लोगों को, सोनी ने इसको दिखाने के लिए एग्री भी किया है, ऊपर से इतना प्रचार चल रहा है, इतना इतना ज्यादा उस चीज को लेके दिखा रहे हैं कि ये India Pakistan ऑपरेशन सिंदूर के बाद India Pakistan का पहला मैच है, दिमाग खत्म है।